ನಮಸ್ಕಾರ ಲಕ್ಕಣ್ಣವರೇ, ಆರಾಮಿದ್ದೀರಾ?
ನಮಸ್ಕಾರ ಸ್ವಾಮಿ, ಆರಾಮಿದ್ದೀನಿ ಸರ್.
ತುಂಬ ದಿನ ಆಯಿತು.
ಹ್ಞೂ ಸರ್, ವರ್ಷದ ಎರಡನೇ ಜಾತ್ರೆ ಇದು.
ಹಾಂ, ಹೌದೌದು.
ಹೆಂಗೆ ಅಂತಂದರೆ ಈ ನಮ್ಮ ಮುದ್ದುಮಾದಪ್ಪನ ಜಾತ್ರೆ ಅವರ ಒಂದು ಅಪ್ಪಣೆ ಮೇರೆಗೆ ಇಲ್ಲಿ ಒಂದು ವರ್ಷಕ್ಕೊಂದ್ಸಾರಿ ನಡಿಲೇಬೇಕು ಕಾರ್ತಿಕ್ ಸುಮಾರದಲ್ಲಿ.
ಹಾಂ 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 ಹಾಂ
ಅದರಲ್ಲೂ ನಾವು ಬರಲೇಬೇಕಾಗ್ತದೆ, ಅಯ್ಯಪ್ಪ ನಮ್ಮನ್ನು ಬಿಡೋದಿಲ್ಲ.
ಅದೇ.
ಇಲ್ಲಿ ಬಂದ ಮೇಲೆ ನಾನು ಯಾವುದಾದ್ರೂ ಒಂದು ಕರು ತಗೊಳ್ತೀನಿ.
ಹಾಂ,
ಇವತ್ತು ಬಂದ ತಕ್ಷಣ ಅಯ್ಯಪ್ಪ ಇದನ್ನು ನನಗೆ ಒಂದು ಪ್ರಸಾದ ಮಾಡಿಕೊಟ್ಟಿದ್ದಾನೆ.
ಓ, ತಗೊಂಡು ಆಯಿತಾ?
ಹ್ಞೂ ಸರ್, ನೋಡಿ ಸರ್, ಹಳ್ಳಿಕಾರು ಇದು 90% ಇದೆ ಸರ್.
ಚೆನ್ನಾಗಿದೆ. ಹಾಂ, ಹೌದೌದು.
ಇದ್ರ ಜೊತೆಗೆ ಯಾವುದಾದ್ರು ಕೂಟ ಮಾಡಿಕೊಂಡು ನಾನು ಮುಂದಿನ ಜಾತ್ರೆಯಲ್ಲಿ ಇದನ್ನು ಪ್ರದರ್ಶನಕ್ಕೆ ನಿಮಗೆ ಕೊಡ್ತೀನಿ.
ಹಾಂ <laughs>
ಆಮೇಲೆ ಇಲ್ಲಿ ನಮ್ಮ ಮುದ್ದು ಮಾದಪ್ಪನ ಸನ್ನಿಧಾನಕ್ಕೆ ಬರೋರು ಯಾರು ಕೆಡಲ್ಲ, ಭಾರಿ ಅನ್ಯೋನ್ಯವಾಗಿ ವ್ಯಾಪಾರಸ್ಥರು ಮತ್ತು ಮಾರಾಟಗಾರರು ಭಾರಿ ಅನ್ಯೋನ್ಯವಾಗಿರ್ತಾರೆ ಸರ್.
ಹಾಂ ಹಾಂ, ಹೌದೌದು.
ಹಾಂ, ಆಮೇಲೆ ಹಳ್ಳಿಕಾರ್ ಪ್ರತಿಯೊಬ್ಬರೂ ಕಟ್ರಪ್ಪ ಅಂತೀನಿ, ಮುತ್ಕೊಳ್ಳೋಕ್ಕಾಗಲ್ಲ ಎತ್ತಾದ್ರೂ ಕಟ್ಕೊಳ್ಳಿ ಅಂತ.
ಹಾಂ ಹಾಂ,
ಕಟ್ಕೊಂಡ್ರೆ ನಿಮ್ಗೆ ಐಶ್ವರ್ಯ ಬರ್ತದೆ, ಸುಖವಾಗಿರ್ತೀರಿ, ನೆಮ್ಮದಿಯಾಗಿರ್ತೀರಿ ಅಂತ ಯುವಕರಿಗೆಲ್ಲ ನಾನು ಭಾರಿ ಸ್ಫೂರ್ತಿಯಾಗಿ ಹೇಳ್ತೀನಿ ಸರ್.
ಅದೇ. ಹೌದೌದು.
ನನ್ನ ಅವಧಿ, ನನ್ನ ವಯಸ್ಸು ಆತ ಬಂದಮೇಲೆ ಯುವಕರಿಗಾದರೂ ಹೇಳ್ತಿದ್ರೆ ಹೆಂಗೆ ಅಂತಂದ್ಬಿಟ್ಟು ಎಲ್ರಿಗೂ ಹೇಳ್ತಾ ಇದ್ದೀನಿ ಸ್ವಾಮಿ,
ಹಾಂ, ಕರೆಕ್ಟ್ ಕರೆಕ್ಟ್. ಪ್ರಮೋಟ್ ಮಾಡ್ತಿರ್ತೀರ ಹಳ್ಳಿ ಕಾರ್ನ?
ಮಾಡ್ತಾ ಇದ್ದೀನಿ ಸ್ವಾಮಿ.
ಹೌದೌದು.
ಯಾಕಂದರೆ ಹಳ್ಳಿಕಾರ್ ಜೀವ ನಮ್ಮ ಜೀವ, ನಮಗಿಂತ ಯುವಕರ ಜೀವ ಅವ್ರ ಜೀವಾಳ ಸರ್.
ಹಾಂ, ಹೌದು.
ಅದರಿಂದ ಹಳ್ಳಿಕಾರ್ ಕಟ್ಟಿ ಸುಖವಾಗಿ 100 ವರ್ಷ ಸಾಕ್ಲಿ ಬಾರಲಿ ಅಂತಂದ್ಬಿಟ್ಟು ಅವ್ರಿಗೆ ಹಾರೈಸ್ತೇನೆ.
ಹಾಂ ಹಾಂ
ಆಮೇಲೆ ಹಳ್ಳಿಕಾರ್ ತಳಿಗೆ ಜೈ ಅಂತ ಹೇಳ್ತೀನಿ. ನನ್ನೊಂದಿಗೆ ನನ್ನ ಸ್ನೇಹಿತರುಗಳು ಬಂದಿದ್ದಾರೆ ನೋಡಿ, ನಾರಾಯಣ ಸ್ವಾಮಿ ಬಂದಿದ್ದಾನೆ, ಈ ನಾಗರಾಜ್ ಅಂತ ಈ ಹುಡುಗನ ಹತ್ರ ತಗೊಂಡಿದ್ದು ರಾಮನಗರ.
ಹಾಂ ಹಾಂ, ಬರ್ದಿರ್ತಾರೆ ಅವರು. ಹಾಂ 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 ಹಾಂ,
ಈ ಹುಡುಗ ಭಾರಿ ಟೈಟ್ ಮಾಡಿಬಿಟ್ಟ ಸರ್.
ಏನು ಟೈಟ್ ಇಲ್ಲ ಬಿಡಿ ಸರ್.
ಕರು 23,500 ಆಯಿತು ಸರ್.
ಹಳ್ಳಿಕಾರ್ ತಳಿ ಯಾರು ಕೊಡ್ತಾರೆ ಸರ್ ಇದನ್ನ?
ಹೌದಾ?
ಆಯಿತು ಸರ್, ಊಟಕ್ಕೆ ಹಾಕಿ ಒಂದು ವರ್ಷ ಇಟ್ಕೊಂಡು ಮೇಯಿಸ್ಬೇಕು ಸರ್.
ಓಕೆ, ಇರಲಿ ಇರಲಿ, ಚೆನ್ನಾಗಿದೆ ಹೇಳ್ರಿ. ಸ್ವಲ್ಪ ಚೆನ್ನಾಗಿ ಮೇಯಿಸ್ಬೇಕು ಅಲ್ವಾ?
ಸರ್ ನಾವು ತಂದಿದ್ದೇನೆ ಸರ್.
ಮೇಯಿಸೋದಕ್ಕೆ
ಹೌದಾ?
ಹೌದು,
ಈಗ ಆಲ್ರೆಡಿ ನನ್ನ ಹತ್ರ ಮೂರು ಇದಿದ್ದಾವೆ ಜೊತೆ.
ಹಾಂ ಹಾಂ ಹಾಂ,
ಮೂರು ಜೊತೆ ಇದ್ರೂ ಕೂಡ ಏನೋ ಇದು ಹೊಡ್ಕೊಂಡು ಹೋಗ್ತಾ ಇದೆ. ಯಾರೋ ಚಾಲೆಂಜ್ ಮೇಲೆ ಇದು ಸ್ವಲ್ಪ ಜಾಸ್ತಿ ಆಯಿತು, ಪರವಾಗಿಲ್ಲ ಬಿಡಿ
ಇಲ್ಲ ಎಲ್ಲ ಮೇದು ಚೆನ್ನಾಗಾಗುತ್ತೆ, ಅದು ಮೇದಿಲ್ಲ ಅದು.
ಸರ್. ಒಳ್ಳೆ ಕರು ಸರ್, ಅದು ಒಳ್ಳೆ ಕರುವಿದೆ,
ಹೌದೌದು, ಜಾತಿ ಇದೆ, ಸ್ವಲ್ಪ ಮೇಯ್ಬೇಕು.
ಹೆಂಗಿದೆ ಸರ್. ನಾಗರಾಜ್ ಕೊಟ್ಟ, ನಾಗರಾಜ್ಗೂ
ನಾಗರಾಜ್, ಯಾವ ಊರು ನಿಮ್ಮದು?
ನಮ್ಮದು ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ ಸರ್.
ಹೌದಾ?
ಹೌದು ಸರ್.
ಓಕೆ, ನೀವು ಯಾವಾಗಲೂ ಇಲ್ಲಿ ಬರ್ತಾ ಇರ್ತೀರಾ
ಹೌದು ಸರ್, ಬರ್ತಾ ಇದೀವಿ. ಒಂದು 15 ವರ್ಷದಿಂದ ಬರ್ತಾ ಇದೀವಿ ಸರ್ ಜೋಡಗಟ್ಟೆ ಸಂತೆಗೆ.
ಜೋಡಗಟ್ಟೆಗೆ? ಸಂತೆಗೂ ಬರ್ತೀರಾ?
ಪ್ರತಿದಿನ, ಪ್ರತಿ ವಾರ ಬರಲ್ಲ ಸರ್, ಒಂದು 3 ತಿಂಗಳು ಒಂದು ಸಲ ಬರ್ತೀವಿ.
ಹಾಂ ಹಾಂ, ಜಾತ್ರೆ ಬಂದೇ ಬರ್ತೀರಾ?
ಜಾತ್ರೆ ಪ್ರತಿ ವರ್ಷ ಬರ್ತೀವಿ ಸರ್.
ಹಾಂ ಹಾಂ,
ನಮ್ಮ ತಾತ ಅವ್ರು ಕಟ್ತಿದ್ರು ಅವಾಗ, ಅವ್ರು ತೀರೋದ್ಮೇಲೆ ನಾವು ಮಾಡ್ತಾ ಇದೀವಿ ಅಷ್ಟೇ ಸರ್.
ಅದೇ ಅದೇ ಸಂಪ್ರದಾಯ ಉಳಿಸ್ಕೊಂಡಿದ್ದೀರಲ್ಲ.
ಸಂಪ್ರದಾಯ ಸರ್ ಇದಷ್ಟೇ.
ಅದೇ ಲಕ್ಕಣ್ಣವ್ರು ಹೇಳ್ತಿರ್ತಾರಲ್ಲ ಯುವಕರಿಗೆಲ್ಲ.
ಇದು ಸಂಪಾದನೆ ಏನಿಲ್ಲ ಸರ್ ಇದರಲ್ಲಿ.
ಲಕ್ಕಣ್ಣವ್ರು ಗೊತ್ತಾ ಮುಂಚೆ ನಿಮಗೆ?
ಇಲ್ಲ ಇಲ್ಲ, ಇವಾಗಲೇ ಫಸ್ಟ್ ಪರಿಚಯ ಸರ್.
ಈಗ ಇವತ್ತು ಪರಿಚಯ ಆಗಿದ್ದೀನಿ.
ಹಾಂ,
ನನ್ನ ಇನ್ಮೇಲೆ ಮಾತಾಡ್ತಾರಂತೆ ಇವುಗಳ ಮುಖಾಂತರ.
ಅದೇ ಅದೇ.
ಇವ್ರಿಗೂ ಹೇಳ್ತಾ ಇದ್ದೀನಿ ಸರ್, ಈ ಕರುಗಿನ್ನ ಸರಿಯಾಗಿ ಹಾಲು ಕೊಟ್ಟಿಲ್ಲಪ್ಪ ನೀನು ಅಂತ.
<laughs> ಹೌದೌದೌದು.
ಕೊಟ್ಟಿದ್ದೇನಪ್ಪ?
ಇಲ್ಲ ಸರ್, ಪ್ರತಿದಿನ 2 ಲೀಟ್ರ್ ಹಾಕ್ತಾ ಇದ್ದೀನಿ ನಾನು ಇವಾಗ.
ಎಲ್ಲಿ ಸರಿಯಾಗಿ ಹಾಲು ಕೊಟ್ಟಿದ್ದೀನಿ?
ಈಗ ನಾನು ತಗೊಂಡು ಒಂದು ವಾರ ನಾನು ಅದಕ್ಕೆಲ್ಲ ಏನು ರೆಡಿ ಮಾಡೋದು?
ಅಲ್ಲ, ಅವರು ಮೊನ್ನೆ ತೊಗೊಂಡಿದಾರ ಇನ್ನು?
ಒಂದು ವಾರ ಆಯ್ತು ಸರ್ ನಾವು ತೊಗೊಂಡು.
ಹಾಂ, ಮತ್ತೆ ಒಂದು ತಿಂಗಳು ಮೇಯ್ಬೇಕು ಚೆನ್ನಾಗಿ ಅವಾಗ.
ಹಿಂಗಿದೆ ಸರ್. ನಾನು ಮುಂದಿನ ಜಾತ್ರೆಗೆ ಇದನ್ನು ಜೊತೆ ಕೂಟಾಕ ಮಾಡಿಬಿಟ್ಟು ನಿಮಗೆ ಇನ್ನೊಂದು ಪ್ರದರ್ಶನ ಕೊಡ್ತೇನೆ.
ಹಾಂ ಹಾಂ ಹಾಂ
ನೆಕ್ಸ್ಟ್ ಜಾತ್ರೆ ಬಂದು ನೀವು ಸಿಕ್ಕೋದಾದರೆ ಘಾಟಿ ಜಾತ್ರೆಗೆ ಬನ್ನಿ.
ಹಾಂ, ಬರೋಣ. ನಾಗರಾಜ್ ಅವ್ರು, ಇನ್ನೂ ಎಷ್ಟು ದಿನ ಇರುತ್ತೆ ಜಾತ್ರೆ?
ಸರ್ ಇದು ಇನ್ನೂ 4 ದಿನ ಇರುತ್ತೆ ಸರ್.
3 ದಿವಸ ಇರ್ತದೆ ಸರ್.
ಹುಣ್ಣಿಮೆ ಗಂಟ ಇರುತ್ತೆ, ಹುಣ್ಣಿಮೆ ಗಂಟ ಇರುತ್ತೆ.
ಹುಣ್ಣಿಮೆ ಗಂಟ. ಅಂದರೆ ಭಾನುವಾರ ಜಾತ್ರೆ ಸಂತೆ ಅಲ್ವಾ?
ಹೌದು, ಅಲ್ಲಿಗೆ ಕ್ಲೋಸು.
ಭಾನುವಾರ ದಿನ ಕ್ಲೋಸ್ ಆಗ್ತದೆ.
ಶನಿವಾರ ಜಾತ್ರೆ ಕ್ಲೋಸು, ಭಾನುವಾರ ಸಂತೆ ನೋಡ್ಕೊ ಹೋಗ್ತಾರೆ.
ಸಂತೆ ನೋಡ್ಕೊಂಡು ಹೋಗ್ತಾರೆ. ಅದೇ ಅದೇ. ಹಾಂ
ಸರಿ, ಇದು ಕಡೆ ಇದು ಸರ್.
ಹಾಂ, ಅದೇ ಅದೇ, ಚೆನ್ನಾಗಿದೆ, ಚೆನ್ನಾಗಿ ಸೇರ್ತಾ ಇದೆ, ಚೆನ್ನಾಗಿ ಸೇರಿದೆ.
ಇದಕ್ಕೆ ನಂದು 9900301976.
ನಿಮ್ಮ ನಂಬರ್ ಹೇಳಿ ಲಕ್ಕಣ್ಣವ್ರೆ.
ಊರಿನಲ್ಲಿ ಆಲ್ರೆಡಿ 3 ಜೊತೆ ಇದ್ದಾವೆ. ನನ್ನ ಸಾಮರ್ಥ್ಯ ಇರೋವರೆಗೂ ಹಳ್ಳಿಕಾರ್ ತಳಿನ ಸಾಕಬೇಕು ಅಂತ ನಾನು ಒಂದು ಪ್ರತಿಜ್ಞೆ ಮಾಡಿಬಿಟ್ಟಿದ್ದೀನಿ ಸ್ವಾಮಿ.
ಹಾಂ,
ಆ ಪ್ರತಿಜ್ಞೆ ನಮ್ಮ ಯುವಕರ ಮೇಲೆ ಪ್ರಭಾವ ಬೀರಲಿ ಅಂತ ನಮ್ಮ ಮುದ್ದು ಮಾದಪ್ಪನ ಹೆಸರು ಹೇಳ್ಕೊಂಡು ಆ ಹಳ್ಳಿಕಾರಿಗೆ ಜೈ ಅಂತ ಹೇಳ್ತಾ ನಿಮಗೆ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ ಸ್ವಾಮಿ.
ಅದೇ ಅದೇ, ಹೌದು ಹೌದು. ಹಾಂ ಹಾಂ, ಆಯ್ತು ಸ್ವಾಮಿ, ನಮಸ್ಕಾರ ಸ್ವಾಮಿ.